Ashwaveega ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಸೆಪ್ಟೆಂಬರ್ 22ರಂದು ನಾಡ ಹಬ್ಬ ಮೈಸೂರು ದಸರಾಗೆ ಚಾಲನೆ. ಅಕ್ಟೋಬರ್ 2ರಂದು ದಸರಾ ಜಂಬೂ ಸವಾರಿ ಆಚರಣೆ. ಪೂರ್ವಭಾವಿ ಸಭೆ ಬಳಿಕ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಈ ಬಾರಿ ಸಿದ್ದರಾಮಯ್ಯ ದಸರಾ ಮಾಡಲ್ಲ, ಇದು ಕೇವಲ ಟ್ರೈಲರ್, ಪಿಕ್ಚರ್ ಅಭಿ ಬಾಕಿ ಹೈ. ಸಿಎಂ ಬದಲಾವಣೆ ಬಗ್ಗೆ ಅಶೋಕ್ ಓಪನ್ ಸ್ಟೇಟ್ಮೆಂಟ್. ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆಯೇ ಇಲ್ಲ, ಮತ್ತೆ ಸಂವಿಧಾನ ಬದಲಾವಣೆ ಆರ್ಎಸ್ಎಸ್ ನಿಲುವು. ದತ್ತಾತ್ರೇಯ ಹೊಸಬಾಳೆ ಹೇಳಿಕೆಗೆ ಸಿಎಂ ಕಿಡಿ. ಸುಹಾಸ್ ಶೆಟ್ಟಿ ಕೊಲೆ ಕೇಸ್ಗೆ ಮತ್ತೊಂದು ಟ್ವಿಸ್ಟ್. ಹತ್ಯೆಯಲ್ಲಿ ಭಾಗಿಯಾದ ಬಹುತೇಕರಿಗೆ ಪಿಎಫ್ಐ ನಂಟು. ವಿದೇಶ ಫಂಡಿಂಗ್ ಪಾಯಿಂಟ್ ತನಿಖೆಗಿಳಿದ ಎನ್ಐಎ ಟೀಮ್. ಹಾಸನದಲ್ಲಿ ಹೃದಯಾಘಾತದ ಸಾವಿನ ಯಾತ್ರೆ. ಹಾರ್ಟ್ ಅಟ್ಯಾಕ್ಗೆ ಮತ್ತೊಬ್ಬರು ಬಲಿ. 37 ವರ್ಷದ ಆಟೋ ಚಾಲಕ ಗೋವಿಂದ್ ಸಾವು. ರಾಜ್ಯ ರಾಜಕಾರಣದಲ್ಲಿ ಕೆಎನ್ ರಾಜಣ್ಣ ಅವರು ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ದಾರೆ. ಬದಲಾವಣೆ ಯಾವ ರೀತಿಯಾದಂತ ಬದಲಾವಣೆ ಆಗತ್ತೆ? ಸಚಿವ ಸಂಪುಟ ಪುನಾರಚನೆ ಆಗತ್ತಾ ಅಥವಾ ಸಿಎಂ ಸಿದ್ದರಾಮಯ್ಯ ಅವರ ಕುರ್ಚಿನೇ ಶೇಕ್ ಆಗ್ತಾ ಇದೆಯಾ? ನೋಡಿ, ಈ ತರದ ವಿಚಾರಗಳೆಲ್ಲ ಸದ್ಯ ರಾಜಕೀಯ ಪಡಸಾಲೆಗಳಲ್ಲಿ ಚರ್ಚೆ ಆಗ್ತಾ ಇದೆ. ಮತ್ತೊಂದು ಕಡೆ ಯತೀಂದ್ರ ಸಿದ್ದರಾಮಯ್ಯ ಅವರು ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಹೀಗಂತ ಬೆಂಗಳೂರಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ಆರ್ ಅಶೋಕ್ ಅವರು ಹೇಳ್ತಾ ಇದ್ರು ಮುಖ್ಯಮಂತ್ರಿ ಬದಲಾವಣೆ ಆಗತ್ತೆ, ಬಟ್ ಆದ್ರೆ ಆ ತರ ಯಾವುದೂ ಆಗೋದಿಲ್ಲ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅಂತ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ. ಹೈಕಮಾಂಡ್ ಕೂಡ ಬದಲಾವಣೆ ಮಾಡ್ತೀವಿ ಅಂತ ಏನ್ ಹೇಳಿಲ್ಲ, ಆ ರೀತಿ ಸೂಚನೆಯನ್ನ ಕೂಡ ಹೈಕಮಾಂಡ್ ನಮಗೆ ಕೊಟ್ಟಿಲ್ಲ. ಹೀಗಾಗಿ 5 ವರ್ಷ ಸಿಎಂ ಆಗಿ ಸಿದ್ದರಾಮಯ್ಯ ಅವರು ಇರ್ತಾರೆ ಅನ್ನುವಂಥ ವಿಚಾರವನ್ನ ಯತೀಂದ್ರ ಅವರು ಹೇಳಿದ್ದಾರೆ. ಯಾಕೆ ಅಂತಂದ್ರೆ ನೋಡಿ, ಈ ಬಾರಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದು ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸೋದ್ರ ಮೂಲಕ ಈ ಬಾರಿ ಅಧಿಕಾರದ ಗದ್ದುಗೆಯನ್ನ ಏರಿತು ಕಾಂಗ್ರೆಸ್ ಪಕ್ಷ. ಅದಾದ ನಂತರದಲ್ಲಿ ಒಂದಷ್ಟು ಮಾತುಕತೆಗಳಾಗ್ತಾ ಇತ್ತಲ್ಲ. ಮೊದಲ 2.5 ವರ್ಷ ಅವಧಿಗೆ ಸಿದ್ದರಾಮಯ್ಯ ಅವರು ಇರ್ತಾರೆ, ಉಳಿದ 2.5 ವರ್ಷ ಅವಧಿಗೆ DCM ಆಗಿರುವಂತ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡ್ತಾರೆ. ಈ ತರದ ಏನೋ ಒಂದು ಮಾತುಕತೆ ನಡೆದಿದೆ ಅನ್ನುವಂಥ ಊಹಾಪೋಹಗಳು, ಆಮೇಲೆ ಈ ವಿಚಾರಗಳು ಪದೇ ಪದೇ ಚರ್ಚೆ ಆಗ್ತಾ ಇರುತ್ತೆ. ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ಯತೀಂದ್ರ ಅವರು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ, ಆ ಥರ ಯಾವುದೇ ರೀತಿಯಾದಂಥ ಬದಲಾವಣೆ ಇಲ್ಲ. ಈಗ ಹೇಗೆ ಸಿದ್ದರಾಮಯ್ಯ ಅವರು ಆಡಳಿತ ನಡೆಸ್ತಾ ಇದ್ದಾರೆ ಅದೇ ರೀತಿಯಾಗಿ ಕಂಪ್ಲೀಟ್ ಆಗಿ ಅವರ ಅಧಿಕಾರಾವಧಿ ಏನಿದೆ 5 ವರ್ಷ, ಅದನ್ನ ಪೂರ್ಣ ಪ್ರಮಾಣದಲ್ಲಿ ಅವರು ಅಧಿಕಾರ ನಡೆಸ್ತಾರೆ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ ಯತೀಂದ್ರ ಸಿದ್ದರಾಮಯ್ಯ ಅವರು.
ಮತ್ತೊಂದು ಕಡೆ ಕೆಲ ಗುಂಪುಗಳು ಮುಖ್ಯಮಂತ್ರಿ ಆಗ್ಬೇಕು ಅಂತ ಇರ್ತಾರೆ. ಹೀಗಾಗಿ ಆದಂತಹ ಊಹಾಪೋಹಗಳನ್ನ ಅವರು ಸ್ಪ್ರೆಡ್ ಮಾಡ್ತಾ ಇರ್ತಾರೆ. ಇದೆಲ್ಲ ಬರೀ ಊಹಾಪೋಹಗಳಷ್ಟೇ. ಸಿಎಂ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ ಬೆಂಬಲ ಇದೆ. ಸಿದ್ದರಾಮಯ್ಯನವರಿಗೆ ಶಾಸಕರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಸಿಎಂ ಬದಲಾಗ್ತಾರೆ ಅಂತ ಒಂದು ಕಡೆ ವಿರೋಧ ಪಕ್ಷಗಳು ಕೂಡ ಹೇಳ್ತಾ ಇದೆ. ವಿಪಕ್ಷಗಳ ಮಾತಿಗೆ ಬೆಲೆ ಕೊಡಬೇಕಾಗಿಲ್ಲ ಅಂತ ಡಾಕ್ಟರ್ ಯತೀಂದ್ರ ಅವರು ಹೇಳಿದ್ದಾರೆ. ಬೆಂಗಳೂರಲ್ಲಿ ಕಾಂಗ್ರೆಸ್ನ MLC Yathindra Siddaramaiah ಅವರು ಈ ವಿಚಾರವನ್ನ ಹೇಳಿದ್ದಾರೆ.
ಹೇಳಿರಂತಕ್ಕಂಥ ತನಗೆ ಗೊತ್ತಿರೋ
ಸರ್ಕಾರ ಬದಲಾಗಿಂದನೂ ಹೇಳ್ತಾರೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದಾಗಿಂದಲೂ ಹೇಳ್ತಿದ್ದಾರೆ, ನೆಕ್ಸ್ಟ್ ಇನ್ನು 6 ತಿಂಗಳಲ್ಲಿ ಆಗ್ಬಿಡ್ತಾರೆ, ಮೂಡ ಕೇಸ್ ಬಂತು ಅದಕ್ಕೆ ತೆಗೆದು ಬಿಡ್ತಾರೆ. ಬಟ್ ಆ ರೀತಿ ಏನೂ ಆಗಿಲ್ಲ. ಸೊ ಆ ಊಹಾಪೋಹಗಳು ಇದ್ದೇ ಇರತ್ತೆ.
ಸರ್, ಕೆ.ಎನ್. ರಾಜಣ್ಣ ಅವರು ಹೇಳಿರಂತಕ್ಕಂಥ ತನಗೆ ಗೊತ್ತಿರೋ ಹಾಗೆ ಬದಲಾವಣೆ ಆಗುತ್ತೆ, ಸಾಕಷ್ಟು ದೊಡ್ಡ ಮಟ್ಟದಲ್ಲಿ.
ನಾನು ಹೇಳ್ತೀನಲ್ಲ, ಎಲ್ಲರೂ ಹೇಳ್ತಾನೆ ಇರ್ತಾರೆ, ಬಟ್ ಆ ರೀತಿ ಇದುವರೆಗೂ ಆಗಿಲ್ಲ, ಆಗೋದು ಇಲ್ಲ. ಸರ್ಕಾರ ಬದಲಾಗಿಂದನೂ ಹೇಳ್ತಾರೆ, ಸಿದ್ದರಾಮಯ್ಯ
ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆಂಬ ಬಸವರಾಜ್ ಶಿವಗಂಗಾ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಕಾಂಗ್ರೆಸ್ನ MLC doctor Yathindra ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೋಡಿ, ಆಗಾಗ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಅವರು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಡಿಕೆಶಿ ಅವರ ಬೆಂಬಲಿಗರು ಅಥವಾ ಅವರ ಅಭಿಮಾನಿಗಳು ಮುಂದಿನ ಸಿಎಂ ಡಿಕೆಶಿಗೆ ಜೈ ಅಂತ ಘೋಷಣೆಗಳನ್ನೆಲ್ಲ ಕೂಗ್ತಾ ಇರ್ತಾರೆ. ಆ ಥರದ ಸಣ್ಣ ಪುಟ್ಟ ವಾಯ್ಸ್ಗಳು ಇದ್ದೇ ಇರುತ್ತೆ. ಹಾಗಂತ ಸರ್ಕಾರದ ಮತ್ತು ಪಕ್ಷದ ವಿಚಾರ ಏನಿದೆ ಅದರ ವಿರುದ್ಧ ಕೂಡ ಯಾರೂ ಹೋಗಲ್ಲ. ಸಿಎಂ ಬದಲಾವಣೆ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡಿಲ್ಲ, ಈ ಬಗ್ಗೆ ಹೈಕಮಾಂಡ್ ನಮ್ಗೆ ಯಾವುದೇ ತರದಾದಂಥ ಸೂಚನೆ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಯಾಕಂತಂದ್ರೆ ಈಗ ಆಡಳಿತ ನಡೆಸ್ತಾ ಇರುವಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾವುದೇ ಥರದ ತೊಂದರೆ ಇಲ್ಲದೆ ಆಡಳಿತ ನಡೆಸ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ಇನ್ನೂ 5 ವರ್ಷಗಳ ಕಾಲ ಅವರೇ ಇರ್ತಾರೆ ಅಂತ ಹೇಳಿದ್ದಾರೆ. ಯಾಕಂತಂದ್ರೆ ಬಸವರಾಜ್ ಶಿವಗಂಗಾ ಅವರು ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಮುಂದುವರೆದು ಇಲ್ಲಿ ಯತೀಂದ್ರ ಅವರು ಮಾತನಾಡಿದ್ದಾರೆ.
ಅಂಥ ಒಂದು ಸಣ್ಣ ಪುಟ್ಟ ವಾಯ್ಸ್ಗಳು ಇದ್ದೇ ಇರುತ್ತೆ ಒಂದ್ ಸರ್ಕಾರ ಅಂತ ಇದ್ಮೇಲೆ. ಹಂಗಂತ ಯಾರು ಕೂಡ ಸರ್ಕಾರದ ವಿರುದ್ಧವಾಗ್ಲಿ, ಪಕ್ಷದ ವಿರುದ್ಧವಾಗ್ಲಿ, ಹೈಕಮಾಂಡ್ ತೀರ್ಮಾನದ ವಿರುದ್ಧವಾಗಿ ಯಾರು ಹೋಗಲ್ಲ. ಹೈಕಮಾಂಡ್ ಏನು ತೀರ್ಮಾನ ಮಾಡಿಲ್ಲ, ಹೈಕಮಾಂಡ್ ಅಂತ ಸೂಚನೆಯೂ ಕೊಟ್ಟಿಲ್ಲ. ಹಾಗಾಗಿ ಮುಖ್ಯಮಂತ್ರಿ ಮುಂದುವರಿತಾರೆ. ಅಂಥ ಒಂದು ಸಣ್ಣ ಪುಟ್ಟ ವಾಯ್ಸ್ಗಳು ಇದ್ದೇ ಇರುತ್ತೆ ಒಂದ್ ಸರ್ಕಾರ ಅಂತ ಇದ್ಮೇಲೆ. ಹಂಗಂತ ಯಾರು ಕೂಡ ಸರ್ಕಾರದ ವಿರುದ್ಧವಾಗ್ಲಿ, ಪಕ್ಷದ ವಿರುದ್ಧವಾಗ್ಲಿ, ಹೈಕಮಾಂಡ್ ತೀರ್ಮಾನದ ವಿರುದ್ಧವಾಗಿ ಯಾರು ಹೋಗಲ್ಲ. ಹೈಕಮಾಂಡ್ ಏನು ತೀರ್ಮಾನ ಮಾಡಿಲ್ಲ, ಹೈಕಮಾಂಡ್ ಅಂತ ಸೂಚನೆಯೂ ಕೊಟ್ಟಿಲ್ಲ. ಹಾಗಾಗಿ.
ಸದ್ಯ ಕಾಂಗ್ರೆಸ್ನಲ್ಲಿ ಹೊಗೆಯಾಡ್ತಾ ಇರುವಂತಹ ಅಸಮಾಧಾನದ ವಿಚಾರಕ್ಕೆ ಕೆಎನ್ ರಾಜಣ್ಣ ಅವರು ತುಪ್ಪ ಸುರಿದಿದ್ರು. ಈ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇನು ಕ್ರಾಂತಿ, ಏನು ಎತ್ತ ಅಂತ ನೀವು ಅವರನ್ನೇ ಕೇಳಬೇಕು ಅಂತ ಸಚಿವ ಭೈರತಿ ಸುರೇಶ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ. ಯಾಕಂತಂದ್ರೆ ಅವರು ಯಾವ ಅರ್ಥದಲ್ಲಿ ಮಾತಾಡಿದ್ದಾರೆ ಗೊತ್ತಿಲ್ಲ.
ಸೊ ಈ ವಿಚಾರ ನೀವು ಅವ್ರನ್ನೇ ಕೇಳಬೇಕು. ಸಿಎಂ ಆಗಿ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷರಾಗಿ DK Shivakumar ಇದ್ದಾರೆ. ಅದೇನು ಕ್ರಾಂತಿ ಆಗುತ್ತೋ ಏನೋ, ಬಹುಶಃ ಅವ್ರಿಗೆ ಮಾಹಿತಿ ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ಈ ಬಗ್ಗೆ ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡ್ತಾರೆ. ಸದ್ಯಕ್ಕೆ ಅವರ ಸ್ಥಾನ ಅಬಾಧಿತ ಅಂತ ಸಚಿವ ಭೈರತಿ ಸುರೇಶ್ ಅವರು ಹೇಳಿದ್ದಾರೆ. ಯಾಕಂತಂದ್ರೆ KN Rajanna ಅವರು ಹೇಳಿದಂತ ಆ ಕ್ರಾಂತಿಯ ಹೇಳಿಕೆ ಏನಿದೆ ಅದು ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃಷ್ಟಿಸ್ತಾ ಇದೆ.
ಏನ್ ಸರ್ ಅದು ಸಪ್ರೇಟ್ ಡೌಟ್?
ಗೊತ್ತಿಲ್ಲ, ಅದು ರಾಜಣ್ಣವ್ರನ್ನೇ ಕೇಳ್ಬೇಕಪ್ಪ, ಯಾವ ಕ್ರಾಂತಿನೋ ಏನೋ.
ಅಲ್ಲ, ನೀವೆಲ್ಲ ಆಪ್ತರಲ್ಲ ಸರ್, ನಿಮ್ಗೆ ಗೊತ್ತಿಲ್ಲದೇನೆ ಕ್ರಾಂತಿ ನಡೆಯೋದು.
ನಾನು ಇಲ್ಲ, ಎಲ್ಲರೂ ನಾವು 224 ಜನ ಶಾಸಕರುಗಳು ಯಾರಿದ್ದೀವಿ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ 70 ಜನ ಏನಿದ್ದೀವಿ, ನಾವೆಲ್ಲಾನು ಹಾಕ್ತೇವೆ. ಅವೆಲ್ಲರೂ we are all the family. But ಅದು ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ನೀವು ರಾಜಣ್ಣವ್ರನ್ನೇ ಕೇಳ್ಬೇಕು, ನನ್ಗೆ ಅರ್ಥನೇ ಆಗಿಲ್ಲ ಅದು.
ಇನ್ನೊಂದ್ ಕಡೆ ರಾತ್ರಿ DCM ಮತ್ತೆ ಪರಮೇಶ್ವರ್ ಇಬ್ರು ಭೇಟಿ ಮಾಡ್ತಾರೆ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಬಹಳ ಪೈಪೋಟಿ ನಡೆಸ್ತಿದ್ದಾರೆ ರಾಜಣ್ಣ ಅವರು ಕೆಪಿಸಿಸಿ ಅಧ್ಯಕ್ಷರಾಗ್ತೀವಿ ಅಂತ.
ಯಾರು ಗೊತ್ತಿಲ್ಲ, ಅದೆಲ್ಲ ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ರಾಜ್ಯ ಕೆಪಿಸಿಸಿ ಅಧ್ಯಕ್ಷ ಯಾರಾಗಬೇಕು, ಇನ್ನೊಂದು ಅಧಿಕಾರ ಯಾರಾಗಬೇಕು ಎಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಈಗ ತಕ್ಷಣಕ್ಕೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದಾರೆ, ಕೆಪಿಸಿಸಿ ಅಧ್ಯಕ್ಷರಾಗಿ ಮಾನ್ಯ DK Shivakumar ಅವರು ಇದ್ದಾರೆ. ಆ ಸ್ಥಾನ ಅಬಾಧಿತ, ಅದು ನಡ್ಕೊಂಡು ಹೋಗ್ತಾ ಇದೆ. ಮುಂದೆ ಏನಾದ್ರೂ ಚೇಂಜಸ್ ಆದ್ರೆ ಹೈಕಮಾಂಡ್ ಮಾಡ್ಬೇಕಷ್ಟೇ. ನಾನು
ಇನ್ನು ಈ ಬಾರಿಯ ದಸರಾ ಆಚರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಸರಾ ಯಾವ ರೀತಿ ಮಾಡಬೇಕು ಅಂತ ಸಭೆ ಮಾಡಿದ್ದೀವಿ, ವಿಜೃಂಭಣೆಯಿಂದ ದಸರಾ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಳ್ಳಲಾಗಿದೆ ಅಂತ ದಸರಾ ಪೂರ್ವಭಾವಿ ಸಭೆ ಬಳಿಕ ಭೈರತಿ ಸುರೇಶ್ ಅವರು ಮಾತನಾಡಿದ್ದಾರೆ. ನೋಡಿ, ಈ ಬಾರಿ 9 ದಿನ ಅಲ್ಲ 11 ದಿನ ನಡೆಸಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಆಮೇಲೆ ಪ್ರಮೋದಾ ದೇವಿಯವರು ಕೂಡ ಈ ವಿಚಾರ ಹೇಳಿದರು. ಈಗ ಭೈರತಿ ಸುರೇಶ್ ಅವರು ಈ ಪೂರ್ವಭಾವಿ ಸಭೆ ಬಳಿಕ ಮಾತನಾಡಿದ್ದಾರೆ. ಸುಮಾರು 40ರಿಂದ 50 ಕೋಟಿ ವೆಚ್ಚದಲ್ಲಿ ಆಚರಣೆ ಆಗಬೇಕು. ಉದ್ಘಾಟಕರು ಯಾರು ಅಂತ ಸಿಎಂ ಅವರು ತೀರ್ಮಾನ ಮಾಡ್ತಾರೆ. ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ಸ್ತಬ್ಧ ಚಿತ್ರಗಳಿಗೆ ಪ್ರಮುಖ ಆದ್ಯತೆಯನ್ನ ಕೊಡ್ತೀವಿ. ದಸರಾ ಆಚರಣೆಯ ಸಭೆ ಬಳಿಕ ಭೈರತಿ ಸುರೇಶ್ ಅವರು ಈ ವಿಚಾರ ಹೇಳಿದ್ದಾರೆ. ಏನೆಲ್ಲ ಚರ್ಚೆ ಆಗಿದೆ, ಈ ಬಾರಿ ಯಾವ ರೀತಿಯಾಗಿ ನಡೆಸಬೇಕು? ಯಾಕಂತಂದ್ರೆ ನಮ್ಮ ಮೈಸೂರಿನ ಈ ಹಬ್ಬಕ್ಕೆ, ದಸರಾ ಹಬ್ಬಕ್ಕೆ, ನಾಡ ಹಬ್ಬ ದಸರಾಗೆ ಬೇರೆ ಬೇರೆ ಭಾಗದಿಂದ, ಬೇರೆ ಬೇರೆ ಊರುಗಳಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ತಾರೆ. ಯಾಕಂತಂದರೆ ಆ ದೃಶ್ಯವನ್ನು ಕಣ್ತುಂಬಿಕೊಳ್ಳೋದೇ ಒಂದು ರೀತಿ ಅಷ್ಟು ಅದ್ಭುತವಾಗಿರುತ್ತೆ. ಸೊ ಹಾಗಾಗಿ ಈ ಬಾರಿ ಇನ್ನೂ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ ಸಭೆಯಲ್ಲಿ.
ದಸರಾ ಈ ಸರ್ತಿ ಯಾವ ಥರ ಮಾಡೋದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಅದಕ್ಕೆ ನಾವೆಲ್ಲ ಸಂಬಂಧಪಟ್ಟ ಇಲಾಖೆಯ ಸಚಿವರುಗಳು ಮತ್ತು ಎಲ್ಲ ಅಧಿಕಾರಿಗಳು ಸೇರಿದ್ವಿ. ವಿಜೃಂಭಣೆಯಿಂದ ಈ ಸರ್ತಿ ನಾವು ದಸರಾವನ್ನು ಆಚರಣೆ ಮಾಡಬೇಕು ಅಂತ ನಿರ್ಧಾರ ಆಗಿದೆ. ಸುಮಾರು ಹೆಚ್ಚು ಕಮ್ಮಿ ಒಂದು 40ರಿಂದ 50 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಖರ್ಚು ಮಾಡಿ ಈ ವಿಶ್ವವಿಖ್ಯಾತ ದಸರಾಗೆ ಸುಮಾರು 180 ವರ್ಷನ ಏನೋ ಇರಬೇಕು ಇತಿಹಾಸ.
ಆ ದಸರಾವನ್ನು ಈ ಸರ್ತಿ ಭಾಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಆದೇಶ ಮಾಡಿದ್ದಾರೆ. ಅದರ ಪ್ರಕಾರ ನಾವು ದಸರಾವನ್ನು ಆಚರಣೆ ಮಾಡೋ ಹೊರಟಿದ್ದೀವಿ.
ಉದ್ಘಾಟಕರು ಯಾರು ಸರ್ ಈ ಸರಿ?
ಇನ್ನು ಈಗ ಆ ಅಧಿಕಾರವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಡೀ ನಮ್ಮ ಯಾರು ಸಭೆಯಲ್ಲಿ ಸೇರಿದಂಥವರೆಲ್ಲ ಕೊಟ್ಟಿದ್ದೀವಿ. ಯಾರು ಉದ್ಘಾಟಕರು ಅಂತ ಹೇಳಿ ಮುಖ್ಯಮಂತ್ರಿಗಳು ಎಲ್ಲರ ಜೊತೆ ಸಮಾಲೋಚನೆ ಮಾಡಿ ಆಮೇಲೆ ಹೆಸರನ್ನು ಸೂಚಿಸ್ತಾರೆ. ಇನ್ನೂ 2.5 ತಿಂಗಳ ಟೈಮ್ ಇದೆಯಲ್ಲ, ಅದಕ್ಕೇನೆ.
ಸರ್, ಕಳೆದ ಬಾರಿ ಸ್ತಬ್ಧ ಚಿತ್ರಗಳನ್ನ ಗ್ಯಾರಂಟಿಗಳದ್ದು ಹಾಕಿದ್ರು ಸರ್. ಈ ಸರಿ ಸ್ತಬ್ಧ ಚಿತ್ರಗಳದ್ದು ಏನಾರ ಪ್ರಸ್ತಾಪ ಆಯ್ತಾ ಸರ್?
ಸ್ತಬ್ಧ ಚಿತ್ರಗಳು ಒಂದೊಂದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ 4-5 ಇರಬಾರ್ದು ಅಂತ ತೀರ್ಮಾನ ಆಗಿದೆ, ಮತ್ತು ರಿಪೀಟ್ ಆಗಬಾರ್ದು ಅಂತ ಹೇಳಿ ಹೊಸ ಹೊಸ ಸ್ತಬ್ಧ.
ಇನ್ನು ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ದಸರಾ ಆಚರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೂರ್ವಭಾವಿ ಸಭೆಯನ್ನ ಇವತ್ತು ನಡೆಸಲಾಗಿದೆ. ಸೆಪ್ಟೆಂಬರ್ 22ರಂದು ನಾಡ ಹಬ್ಬ ಮೈಸೂರು ದಸರಾಗೆ ಚಾಲನೆ ಕೊಡಲಾಗತ್ತೆ. ಈ ಪೂರ್ವಭಾವಿ ಸಭೆ ಆದ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರು ಈ ವಿಚಾರವನ್ನು ಹೇಳಿದ್ದಾರೆ. ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಿದೆ, ಏನೆಲ್ಲ ನಿರ್ಧಾರ ತೆಗೆದುಕೊಂಡಿದ್ದೀವಿ ಅಂತ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೂ ಮೈಸೂರು ಉತ್ಸವ ಇರುತ್ತೆ. ಆಮೇಲೆ ಅಕ್ಟೋಬರ್ 2ರಂದು ದಸರಾ ಜಂಬೂ ಸವಾರಿ ನಡೆಯುತ್ತೆ. ಅಂದರೆ ಈ ಬಾರಿ 9 ದಿನದ ಬದಲು 11 ದಿನ ದಸರಾ ಆಚರಣೆಗೆ ನಾವು ನಿರ್ಧಾರ ತೆಗೆದುಕೊಂಡಿದ್ದೀವಿ ಅಂತ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂತಂದ್ರೆ 9 ದಿನ ಯೂಶುವಲ್ ಆಗಿ ಮಾಡ್ತಾರೆ, ಆಮೇಲೆ ಹಿಂದೆ ಎಲ್ಲ ಮಾಡಿದ್ದಾರೆ, 11 ದಿವಸ ಮಾಡಿರುವಂಥ ಉದಾಹರಣೆ ಕೂಡ ಇದೆ. ಬಟ್ ಈ ಬಾರಿ ಸ್ವಲ್ಪ ಇನ್ನೂ ವಿಜೃಂಭಣೆಯಿಂದ ಮಾಡಬೇಕು, ಇನ್ನೂ ಸ್ವಲ್ಪ ಅದ್ಧೂರಿಯಾಗಿ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಈ ಪೂರ್ವಭಾವಿ ಸಭೆ ಆದ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರು ಯಾವಾಗ ಚಾಲನೆ ಸಿಗುತ್ತೆ, ಆಮೇಲೆ ಏನೆಲ್ಲ ಇರುತ್ತೆ ಅಂತೇಳಿ ಈ ಮೀಟಿಂಗ್ ಆದಮೇಲೆ ಒಂದಷ್ಟು ವಿಚಾರವನ್ನು ಹೇಳಿದ್ದಾರೆ. ಇನ್ನು ಈ ಬಾರಿ ದಸರಾ 9 ದಿನದ ಬದಲು 11 ದಿನ ಆಚರಣೆ ಮಾಡಲಾಗುತ್ತೆ. ಪೂರ್ವಭಾವಿ ಸಭೆ ಬಳಿಕ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ವಿಜಯದಶಮಿ ಸೇರಿ ಒಟ್ಟು 11 ದಿನ ದಸರಾ ನಡೆಯುತ್ತೆ. ಈ ಬಾರಿ ನಾಡ ಹಬ್ಬ 11 ದಿನ ನಡೀತಾ ಇರೋದು ಬಹಳ ವಿಶೇಷ. ಯಾಕಂತಂದ್ರೆ ಈ ಬಾರಿ ರಾಜ್ಯದಲ್ಲಿ ಒಳ್ಳೆ ಮಳೆಯಾಗಿ ಕೆರೆ ಕಟ್ಟೆ ಎಲ್ಲ ತುಂಬಿದೆ, ರೈತರ ಮೊಗದಲ್ಲಿ ಸಂತಸ ತುಂಬಿದೆ. ಈ ಬಾರಿ ವಿಜೃಂಭಣೆಯಿಂದ ಮೈಸೂರು ದಸರಾ ಮಾಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಯಾಕಂತಂದ್ರೆ ಉತ್ತಮ ಮಳೆ ಆಗಿದೆ, ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಈ ಎಲ್ಲ ಕಾರಣಕ್ಕಾಗಿ ಈಗ 9 ದಿನ ಆದಂಥ ಸಂದರ್ಭದಲ್ಲೇ ಎಷ್ಟು ವಿಜೃಂಭಣೆಯಿಂದ ಮಾಡ್ತಾರೆ, ಅದು ನೋಡೋದಕ್ಕೆ ಒಂಥರ ಖುಷಿ ಆಗತ್ತೆ, ಅಷ್ಟು ರೋಮಾಂಚನಕಾರಿಯಾಗಿರುತ್ತೆ ಆ ಪ್ರತಿಯೊಂದು ಕೂಡ. ಯಾಕಂತಂದ್ರೆ ಒಂದೊಂದು ದಿನ ಒಂದೊಂದು ರೀತಿಯಾದಂಥ ವಿಶೇಷ ಕಾರ್ಯಕ್ರಮಗಳಿರುತ್ತೆ, ವಿಶೇಷವಾದಂಥ ಪೂಜೆ ಮಾಡಲಾಗುತ್ತೆ. ಸೊ ಈಗ ಅದಕ್ಕೆ ಇನ್ನೂ 2 ದಿನ ಆ್ಯಡ್ ಆಗಿದೆ ಅಂತಂದರೆ 11 ದಿನ ಅಂತಂದರೆ ಅದು ಇನ್ನೂ ನೋಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ವಿಜಯ್ ಈ ಸಾರಿ ದಸರಾ ಸ್ವಲ್ಪ ಮುಂಚಿತವಾಗಿ ಬಂದಿದೆ. ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಕ್ಟೋಬರ್ 2ನೇ ತಾರೀಕಿನವರೆಗೆ ನಡೀತದೆ. ನವರಾತ್ರಿ 9 ದಿನಗಳ ಬದಲು ಈ ಸಾರಿ 10 ದಿನಗಳಾಗ್ತದೆ. ವಿಜಯದಶಮಿ ದಿನ ಸೇರಿ 11 ದಿನ ಆಗುತ್ತೆ. ಅಂದ್ರೆ ನಾರ್ಮಲಿ 10 ದಿನಗಳು ನಡೀತಿತ್ತು, ಈ ಸಾರಿ 11 ದಿನಗಳು. ಏನೋ ಅಧಿಕ ಏನೋ ಇಲ್ಲ, ಅಧಿಕ ಪಂಚಮಿ, 2 ದಿನ ಪಂಚಮಿ ಬಂದಿರೋದ್ರಿಂದ 11 ದಿನ ಹಿಂದೆನೂ ನಡೆದಿದೆ. 11 ದಿನಗಳು ನಡೆದಿರ್ತಕ್ಕಂಥ ನಿದರ್ಶನಗಳಿದ್ದಾವೆ.
8 ಸಾರಿ 8 ಸಾರಿ 11 ದಿನ ನಡೆಯುತ್ತೆ.
8 ಸಾರಿ ನಡೆದಿದೆ. ಈ
ಮತ್ತೊಂದು ಕಡೆ ಈ ಬಾರಿ ಸಿಎಂ ಸಿದ್ದರಾಮಯ್ಯ ಅವರು ಮೈಸೂರು ದಸರಾ ಮಾಡಲ್ಲ, ಹೊಸ ಸಿಎಂ ದಸರಾ ಆಚರಣೆ ಮಾಡ್ತಾರೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳಿದ್ದಾರೆ. ನೋಡಿ, ಈಗಾಗಲೇ ಸಿಎಂ ಬದಲಾಗ್ತಾರೆ ಅನ್ನುವಂಥ ವಿಚಾರಗಳು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ವಿಪಕ್ಷಗಳು ಕೂಡ ಆ ವಿಚಾರವನ್ನ ಹೇಳ್ತಾ ಇದೆ, ಇಲ್ಲ ಮುಖ್ಯಮಂತ್ರಿಗಳು ಬದಲಾಗ್ತಾರೆ, ಕಾಂಗ್ರೆಸ್ನಲ್ಲೇ ಸಿಎಂ ಕುರ್ಚಿಗಾಗಿ ಕಿತ್ತಾಟ ನಡೀತಾ ಇದೆ, ಹಾಗಾಗಿ ಈ ಬಾರಿ ಸಿದ್ದರಾಮಯ್ಯ ಅವರು ದಸರಾ ಮಾಡಲ್ಲ, ಇದು ಕೇವಲ ಟ್ರೈಲರ್ ಅಷ್ಟೇ, ಮುಂದೆ ಪಿಕ್ಚರ್ ಇದೆ. ಕಾಂಗ್ರೆಸ್ ಸಚಿವರೇ ಹೇಳಿದ್ದಾರೆ ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ ಅಂತ, ಸಿಎಂ ತವರಲ್ಲೇ ಬದಲಾವಣೆ ಆಗೋದು ಖಚಿತ ಅಂತ ಆರ್ ಅಶೋಕ್ ಹೇಳಿದ್ದಾರೆ.
ಸೆಪ್ಟೆಂಬರ್ ಅಲ್ಲಿ ಈ ರಾಜ್ಯದಲ್ಲಿ ಬದಲಾವಣೆ ನಿಶ್ಚಿತ, ಖಚಿತ. ಅಗ್ರಿಮೆಂಟ್ ಪ್ರಕಾರ ಅವರು ಬಿಟ್ಕೊಡ್ಬೇಕಾಗ್ತದೆ. ಆ ತರದ ಒಂದು ಮಾತುಕತೆ ಆಗಿರೋದು ನಿಜ. ಅದಕ್ಕೋಸ್ಕರ ಚೇರ್ಗಳ ಕಿತ್ತಾಟ ಆಗ್ತಾ ಇದೆ. ಈಗ ಪ್ರಾರಂಭ, ಅದ್ರದ್ದು ಟ್ರೈಲರ್ ಈಗ ಬರ್ತಾ ಇದೆಯಲ್ಲ. ಈಗ ಮಂತ್ರಿಗಳೆಲ್ಲ ಹೇಳ್ತಾ ಇದಾರಲ್ಲ, ಒಬ್ರು ಭಾರಿ ಬದಲಾವಣೆ ಕ್ರಾಂತಿ ಅಂದ್ರೆ, ಇನ್ ಕೆಲವರು ಇಲ್ಲ ಸ್ವಲ್ಪ ಕ್ರಾಂತಿ ಅಂತಾರೆ. ಒಟ್ಟಾರೆ ಕಾಂಗ್ರೆಸ್ ಅಲ್ಲಿ ಒಡೆದ ಮನೆ.
ಬಟ್ ಸಿಎಂ ಏನು ಆಗೇ ಇಲ್ಲ ಅಂತ, ಸಿಎಂ ಏನು ಆಗೇ ಇಲ್ಲ ಅನ್ನೋ ಪರಿಸ್ಥಿತಿ ಮಾತಾಡ್ತಾರೆ.
ಆ ಪಾಪ ಚೇರ್ ಉಳಿಸ್ಕೊಳಕ್ ಬೇರೆ ದಾರಿ ಏನಿದೆ ಅವ್ರಿಗೆ? ಚೇರ್ ಉಳಿಸ್ಕೊಳಕ್ಕೆ ಬೇರೆ ದಾರಿ ಏನಿಲ್ಲ. ಅದಕ್ಕೋಸ್ಕರ ಮುಖ್ಯಮಂತ್ರಿ ಆ ತರ ಮಾತಾಡಲೇಬೇಕು, ಚೇರ್ ಉಳಿಬೇಕಲ್ಲ ಅವ್ರಿಗೆ.
ಅಲ್ಲಿಗೆ ದಸರಾ ಮಾಡಲ್ವ ಸಿಎಂ?
ನನ್ಗನ್ಸುತ್ತೆ ಈ ಸರಿ ದಸರಾ ಅವ್ರು ಮಾಡಲ್ಲ, ಪಕ್ಕ ಹೊಸ ಸಿಎಂ ಮಾಡ್ತಾರೆ.
ಹೊಸ ಸಿಎಂ
ಸೆಪ್ಟೆಂಬರ್ ಅಲ್ಲಿ ಈ ರಾಜ್ಯದಲ್ಲಿ ಬದಲಾವಣೆ ನಿಶ್ಚಿತ, ಖಚಿತ. ಅಗ್ರಿಮೆಂಟ್ ಪ್ರಕಾರ ಅವರು ಬಿಟ್ಕೊಡ್ಬೇಕಾಗ್ತದೆ. ಆ ತರದ ಒಂದು ಮಾತುಕತೆ ಆಗಿರೋದು ನಿಜ. ಅದಕ್ಕೋಸ್ಕರ ಚೇರ್ಗಳ ಕಿತ್ತಾಟ ಆಗ್ತಾ ಇದೆ. ಈಗ ಪ್ರಾರಂಭ, ಅದ್ರದ್ದು ಟ್ರೈಲರ್ ಈಗ ಬರ್ತಾ ಇದೆಯಲ್ಲ. ಈಗ ಮಂತ್ರಿಗಳೆಲ್ಲ.
ಸಂವಿಧಾನ ಪೀಠಿಕೆಯಿಂದ ಜಾತ್ಯತೀತ ಪದ ತೆಗಿಬೇಕು ಅನ್ನುವಂಥ ವಿಚಾರ ಏನಿದೆ, ದತ್ತಾತ್ರೇಯ ಹೊಸಬಾಳೆ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. RSSನವರು ಮನುಸ್ಮೃತಿ ಮೇಲೆ ನಂಬಿಕೆ ಇಟ್ಟಿರೋರು, ಸಂವಿಧಾನ ಪ್ರಜಾಪ್ರಭುತ್ವದ ಮೇಲೆ RSSಗೆ ನಂಬಿಕೆನೇ ಇಲ್ಲ, ಮತ್ತೆ ಸಂವಿಧಾನ ಬದಲಾವಣೆ ಆಗಬೇಕು ಅನ್ನುವಂಥದ್ದು ನಿಲುವೇನಿದೆ, ಮನುಸ್ಮೃತಿ ಜಾರಿಯಾಗಬೇಕೆಂಬುದು RSSನವರ ಉದ್ದೇಶ ಅಂತ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಸಂವಿಧಾನ ಅಸೆಂಬ್ಲಿಯಲ್ಲಿ ಚರ್ಚೆಯಾಗಿ ಜಾರಿ ಮಾಡಿರೋದು, ಸಮಾಜವಾದ ಜಾತ್ಯತೀತ ಪದ ಅಸೆಂಬ್ಲಿಯಲ್ಲಿ ಚರ್ಚಿಸಿ ಸೇರ್ಪಡೆ ಮಾಡಬೇಕು. ದತ್ತಾತ್ರೇಯ ಹೊಸಬಾಳೆ ಹೇಳಿದ್ರು ಅಂತ ಅದನ್ನ ತೆಗೆಯೋದಕ್ಕಾಗೋದಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ ಆ ಹೇಳಿಕೆಯ ವಿರುದ್ಧ. ಯಾಕಂತಂದ್ರೆ ಈ ಸಂವಿಧಾನ ಅದರಲ್ಲಿ ಆ ಪದದಲ್ಲಿ ಜಾತ್ಯತೀತ ಅನ್ನುವ ಪದವನ್ನು ತೆಗಿಬೇಕು ಅನ್ನುವಂಥ ಹೇಳಿಕೆಯನ್ನು ಏನು ಕೊಟ್ಟಿದ್ದಾರೆ, ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಅವರು RSSನವರು ಯಾವಾಗಲೂ ಕೂಡ ಮನುಸ್ಮೃತಿ ಮೇಲೆ ನಂಬಿಕೆ ಇಟ್ಕೊಂಡಿರೋರು. ಮನುಸ್ಮೃತಿ ಅವರು ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇಲ್ಲ. ಅವರು ಮತ್ತೆ ಸಂವಿಧಾನ ಬದಲಾವಣೆ ಆಗಬೇಕು, ಮನುಸ್ಮೃತಿ ಜಾರಿ ಬರಬೇಕು ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು. ಅವರು ಅದು ಬಿಟ್ಟು ಇನ್ನೇನು ಹೇಳಕ್ಕಾಗತ್ತೆ? ಸಂವಿಧಾನ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ದತ್ತಾತ್ರೇಯ ಹೊಸಬಾಳೆ ಹೇಳಿಕೆಗೆ ಕಾಂಗ್ರೆಸ್ ಆಕ್ಷೇಪ ವ್ಯಕ್ತಪಡಿಸ್ತಾ ಇರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕ ಸಿಟಿ ರವಿ ವಾಗ್ದಾಳಿ ನಡೆಸಿದ್ದಾರೆ. ಸುಳ್ಳು ಹೇಳೋದು, ವಿಷಯಾಂತರ ಮಾಡೋದು ಕಾಂಗ್ರೆಸ್ನ ಗುಣ, ಹೀಗಂತ ರಾಜ್ಯ ಸರ್ಕಾರದ ವಿರುದ್ಧ ಸಿಟಿ ರವಿ ವಾಗ್ದಾಳಿ ನಡೆಸಿದ್ದಾರೆ. ತುರ್ತು ಪರಿಸ್ಥಿತಿ ಸಮಯದಲ್ಲಿ ಸಂವಿಧಾನ ತಿರುಚಿರೋದು, ಆ ಕೆಲಸ ಮಾಡಿರೋದು ಅವರು. ಹೊಸಬಾಳೆ ಹೇಳಿಕೆ ಬಗ್ಗೆ ಚರ್ಚೆ ಆಗಲಿ, ಬೇಡ ಅಂತಂದವ್ರು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಅಂಬೇಡ್ಕರ್ ಸೋಲಿಸಿದವರು, ಭಾರತ ರತ್ನ ಕೊಡದವರು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್ನ ಆಡಳಿತದಲ್ಲಿ ಅಂಬೇಡ್ಕರ್ ಒಂದೇ ಒಂದು ಸ್ಮಾರಕ ಇರಲಿಲ್ಲ, ಇಷ್ಟೆಲ್ಲ ಮಾಡಿ ಈಗ ನಮ್ಮನ್ನ ಪ್ರಶ್ನೆ ಮಾಡ್ತಿರಲ್ಲ ಸರಿನಾ ಅಂತ ಸಿಟಿ ರವಿ ಅವರು ವಾಗ್ದಾಳಿ ನಡೆಸಿದ್ದಾರೆ.
ಯಾಕಂತಂದರೆ ಈ ಇತ್ತೀಚಿನ ದಿನಗಳಲ್ಲಷ್ಟೇ ಅವರು ಈಗ ಅಂಬೇಡ್ಕರ್ ಫೋಟೋಗಳನ್ನು ಇಟ್ಕೊಂಡು ಒಂದು ರೀತಿ ಬಿಲ್ಡಪ್ ಕೊಡ್ತಾ ಇದ್ದಾರೆ ಅನ್ನುವಂಥ ವಿಚಾರಗಳನ್ನು ವಿಪಕ್ಷಗಳು ಹೇಳ್ತಾ ಇತ್ತು. ಹಿಂದೆ ಎಲ್ಲ ಏನಾಗಿತ್ತು, ಆಗ ಏನು ನಡೆದಿತ್ತು ಅಂತೇಳಿ ಇಲ್ಲಿ ಸಿಟಿ ರವಿ ಅವರು ಸರ್ಕಾರಕ್ಕೆ ಪ್ರಶ್ನೆ ಮಾಡಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸುಳ್ಳು ಹೇಳೋದು, ಆಮೇಲೆ ಇದನ್ನೆಲ್ಲ ತಿರ್ಚೋದು, ಇದೆಲ್ಲ ಕಾಂಗ್ರೆಸ್ನವರ ಗುಣ ಅಂತ ಹೇಳಿದ್ದಾರೆ. ಸಮಾಜವಾದ, ಜಾತ್ಯತೀತ ಪದದ ಬಗ್ಗೆ ಚರ್ಚೆ ಆಗಲಿ, ಸಮಾಜವಾದ ಅಂದರೆ ಮಜಾ ಲೂಟಿ ಹೊಡೆಯೋದಾ ಅಂತ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಬಿಜೆಪಿ MLC CT Ravi ಅವರು ಈ ವಿಚಾರವನ್ನು ಕೇಳಿದ್ದಾರೆ. ಜಾತ್ಯತೀತ ಅಂದ್ರೆ ಮುಸ್ಲಿಮರ ಓಲೈಕೆ ಮಾಡೋದಾ? ಏನ್ ಮಾಡ್ತಾ ಇದ್ದೀರಾ ನೀವು? ಜಾತ್ಯತೀತ ಅಂದ್ರೆ ಒಂದು ಧರ್ಮ ಓಲೈಕೆ ಮಾಡೋದಲ್ಲ. ನಮ್ಮ ರಕ್ತದಲ್ಲಿ ಸರ್ವಧರ್ಮ ಸಮಾನತೆ ಇದೆ, ಆದರೆ ಅದು ಕಾಂಗ್ರೆಸ್ನಲ್ಲಿ ಇಲ್ಲ. ಹೀಗಂತ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ ಸಿಟಿ ರವಿ. ಯಾಕಂತಂದ್ರೆ ಈಗ ನೀವೇನ್ ಮಾಡ್ತಿದ್ದೀರಿ, ಅಧಿಕಾರದಲ್ಲಿ ಕುತ್ಕೊಂಡು ಮಜಾ ಮಾಡ್ತಾ ಇದ್ದೀರಿ, ಲೂಟಿ ಹೊಡಿತಾ ಇದ್ದೀರಿ, ಇದೇನಾ ಸಮಾಜವಾದ? ಆಮೇಲೆ ಜಾತ್ಯತೀತ ಅನ್ನುವಂಥ ಪದದ ಅರ್ಥ ಏನು? ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ನೀವು ಓಲೈಕೆ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀರಲ್ಲ, ಅದಾ ಜಾತ್ಯತೀತ ಅಂತ ಪ್ರಶ್ನೆ ಮಾಡಿದ್ದಾರೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಆ ಹೆಂಗಸಿನ ಶಪಥದಿಂದಲೇ ಮಕಾಡೆ ಮಲಗಿದ್ವು ಮೂರು ಹೆಣಗಳು. ಡ್ರೈವರ್ ಡಾಬಾದಲ್ಲಿ ಆ ಮಧ್ಯರಾತ್ರಿಯಲ್ಲಿ ಮಾತಾಡಿದ್ವು ಮಚ್ಚುಗಳು. ಮುಖವನ್ನೇ ಟಾರ್ಗೆಟ್ ಮಾಡಿ ಕೊಚ್ಚಿ ಕೊಂದಿದ್ರ ಹಿಂದಿತ್ತು ಪ್ರತೀಕಾರ. ಒಬ್ಬಳು ಹುಡುಗಿ, ಎರಡು ಬಿಯರ್, ನಾಲ್ವರ ಕೊಲೆ. ಏನಿದು ಸೇಡಿನ ಕಥೆ? ಭೀಮಾ ತೀರದಲ್ಲಿ ವೀಕ್ಷಿಸಿ ಪ್ರೈಮ್ ಕ್ರೈಮ್ ಸಂಜೆ 4:27ಕ್ಕೆ.
ನಾವು ಬಂದಿರೋದು ಬಾಗಲಗುಂಟೆ ವಾರ್ಡ್ ಕಾಟ್ರಾಯ ನಗರಕ್ಕೆ. ಏನೇನ್ ಪ್ರಾಬ್ಲಮ್ಸ್ ಇದಾವೆ ಅಮ್ಮ ಈಗ ನಿಮ್ಮ ಏರಿಯಾದಲ್ಲಿ?
ಎಲ್ಲ ಪ್ರಾಬ್ಲಮ್ ಇದೆ, ಯಾರು ಸಾಲ ಮಾಡೋರಿಲ್ಲ.
ಕಸ ಬರ್ತಿತ್ತು, ದಿನ ಬಿಟ್ಟು ದಿವಸ ಬರೋದು. ಇವಾಗ 3-4 ದಿವಸ ಆದ್ರೂ ಬರಲ್ಲ.
ಸ್ಯಾನಿಟರಿ ಮಾಡಕ್ಕೆ ಅಂತ ಕಿತ್ರು, ಟಾರೇ ಹಾಕಿಲ್ಲ.
ಅವ್ರವ್ರ ಮನೆ ಬಾಕ್ಲ ಸತ್ತೋಗಿ ತಂದು ಅಗ್ನ ಅಲ್ಲಿಗೆ ಹಾಕ್ತಾರೆ.
ಸೊ ನಮ್ಗೆ ಎದುರುಗಡೆ ಇರೋದ್ರಿಂದ ನಮಗೆಲ್ಲ ಅದು ಹೊಲಸು ಬರ್ತದೆ.
ಸೊಳ್ಳೆನೂ ಬರ್ತವೆ, ಹುಳ ಬರ್ತವೆ.
ಕೇಳಕ್ ಹೋದ್ರೆ ನಮ್ಮನ್ನೇ ಬೈತಾರೆ ಮೇಡಮ್, ನೀನೇನ್ ಕೇಳೋದು ಅಂತ.
ಎಲೆಕ್ಷನ್ ಟೈಮಿಗೆ ಮಾತ್ರ ಎಲ್ಲ ಕ್ಲೀನ್ ಮಾಡಕ್ಕೆ ಅಂತ ಬರ್ತಾರೆ.
ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಏನು ಮಾಡಲ್ಲ.
ಮರಳು ಜಾಸ್ತಿ, ಸಿಮೆಂಟ್ ಇಲ್ವೇ ಇಲ್ಲ. ಈ ಮಳೆ ಬಂದಾಗ ಎಲ್ಲ ಎದ್ದೆದ್ದು ಬರ್ತಾ ಇದೆ.
ಉಚಿತ ಎಲ್ಲ ಬಿಟ್ಬಿಟ್ಟು ಅವ್ರು ಇನ್ನು ಸರ್ಕಾರ ಗಮನದಲ್ಲಿ ನಿಕ್ಕೊಂತಾರೆ.
ಫ್ರೀ ಕೊಡು ಅಂತ ನಾವೇನು ಹೋಗಿ ಕೇಳಿದ್ವ ಸಿದ್ದರಾಮಯ್ಯನ್ಗೆ?
ಯಾವ MLA ಮಾಡೋದು ಅಷ್ಟೇ, ಸರ್ಕಾರ ಮಾಡೋದು ಅಷ್ಟೇ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ 8:27ಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಬಿಜೆಪಿ ಮತ್ತು ಜೆಡಿಎಸ್ನಲ್ಲಿ ಹೊಂದಾಣಿಕೆ ಇಲ್ಲ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನಕುರುಳಿಯಲ್ಲಿ ಮಾಜಿ ಸಚಿವ ಪುಟ್ಟರಾಜು ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೋಡಿ, ಮೈತ್ರಿ ಪಕ್ಷದಲ್ಲಿ ಹೊಂದಾಣಿಕೆ ಇಲ್ಲ, ಇದೇ ವಿಚಾರವಾಗಿ ಮಾತನಾಡಿದ್ದಾರೆ ಪುಟ್ಟರಾಜು ಅವರು. ಬಿಜೆಪಿ ಜೆಡಿಎಸ್ನಲ್ಲಿ ಸಣ್ಣ ಪುಟ್ಟ ಗೊಂದಲ ಇರಬಹುದು, ಗೊಂದಲವನ್ನ ಸರಿಪಡಿಸುವಂತ ಕೆಲಸವನ್ನ ನಾನೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತು ಹಾಕ್ತೀವಿ, ಮೋದಿಯವರಿಗೆ ದೇವೇಗೌಡರ ಮೇಲೆ ಅಪಾರವಾದಂಥ ಪ್ರೀತಿ ಇದೆ. ಆಮೇಲೆ ಕುಮಾರಣ್ಣ ಸಹ ಮೋದಿಯವರೊಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ, ಕೇಂದ್ರದ ಸಚಿವರವರು. ಚಿನಕುರಳಿಯಲ್ಲಿ ಮಾಜಿ ಸಚಿವ CS Puttaraju ಅವರು ಈ ವಿಚಾರ ಹೇಳಿದ್ದಾರೆ. ಯಾಕಂತಂದ್ರೆ ಈಗ ಮೈತ್ರಿ ಪಕ್ಷದಲ್ಲಿ ಹೊಂದಾಣಿಕೆಯ ಕೊರತೆ ಏನಿದೆ ಆ ವಿಚಾರ ಆ ಥರದ್ದಿದೆ, ಸಣ್ಣ ಪುಟ್ಟದಿದೆ, ಬಟ್ ಅದನ್ನು ಬಗೆಹರಿಸುವಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಪುಟ್ಟರಾಜು ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಚಿನಕುರಳಿಯಲ್ಲಿ. ಸುಹಾಸ್ ಶೆಟ್ಟಿ ಕೊಲೆ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಕೇಸ್ನಲ್ಲಿ ಬಂಧಿತರ ಖಾತೆಗಳಿಗೆ ವಿದೇಶದಿಂದ ಫಂಡಿಂಗ್ ಆಗಿದೆ. ನೋಡಿ, ಪ್ರತೀಕಾರದ ಕೊಲೆ ಅಂತ ಏನ್ ನಾವು ಮಾತನಾಡ್ತಾ ಇದ್ವಿ, ಆ ವಿಚಾರಕ್ಕೆ ಒಂದು ಟ್ವಿಸ್ಟ್ ಸಿಕ್ಕಿದೆ. ಯಾಕಂತಂದ್ರೆ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಬಂಧಿತರ ಅಕೌಂಟ್ ಏನಿದೆ ಅವರಿಗೆ ವಿದೇಶದಿಂದ ಫಂಡಿಂಗ್ ಆಗಿದೆ. ಬಹುತೇಕರಿಗೆ PFI ನಂಟಿರೋದು ಗೊತ್ತಾಗಿದೆ. PFI ಜೊತೆ ಗುರುತಿಸಿಕೊಂಡ ವ್ಯಕ್ತಿಗಳಿಂದ ಅವರಿಗೆ ಹಣದ ನೆರವು ಸಿಕ್ಕಿದೆ. ವಿದೇಶದಲ್ಲಿರುವವರಿಂದ ಆರೋಪಿಗಳಿಗೆ ಹಣ ಟ್ರಾನ್ಸ್ಫರ್ ಆಗಿದೆ. 12 ಆರೋಪಿಗಳ ಬ್ಯಾಂಕ್ ಖಾತೆಯ ವಿವರವನ್ನ NIA team ಸಂಗ್ರಹಿಸಿದೆ. ಆಗ ವಿಚಾರ ಗೊತ್ತಾಗಿದೆ. ಕೆಲ ಸ್ಥಳೀಯರಿಂದಲೂ ಕೂಡ ಬ್ಯಾಂಕ್ ಖಾತೆಗೆ ಹಣ ಟ್ರಾನ್ಸ್ಫರ್ ಆಗಿದೆ. ಈಗ NIA DIG Rahul, SP Shivakumar ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಪಡೆದಿದ್ದಾರೆ. 12 ಆರೋಪಿಗಳನ್ನ ವಶಕ್ಕೆ ಪಡೆದು ಈಗ NIA ತೀವ್ರ ವಿಚಾರಣೆಯನ್ನು ನಡೆಸ್ತಾ ಇದೆ. NIA DYSP Pavan Kumar ತಂಡದಿಂದ ತನಿಖೆ ನಡೀತಾ ಇದೆ. ಆಮೇಲೆ ಈ ಕೊಲೆಗೆ ಈ PFI ಜೊತೆ ಗುರುತಿಸಿಕೊಂಡಿದ್ದಂಥ ವ್ಯಕ್ತಿಗಳೇನಿದ್ದಾರೆ ಅವರು ವಿದೇಶದಿಂದ ಫಂಡಿಂಗ್ ಮಾಡಿದ್ದಾರೆ. ಆಮೇಲೆ ಅವರ ಅಕೌಂಟ್ ಡೀಟೇಲ್ಸ್ಗಳೇನಿದೆ, 12 ಜನ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ 12 ಜನ ಅಕೌಂಟ್ನಲ್ಲೂ ಕೂಡ ಇವರಿಗೆ ವಿದೇಶದಿಂದ ಫಂಡಿಂಗ್ ಆಗಿರೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ.
ಯಾಕಂತಂದ್ರೆ ಇದು ಪ್ರತೀಕಾರದ ಕೊಲೆ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇವರಿಗೆ ಈ ಥರ ವಿದೇಶದಿಂದ ಫಂಡಿಂಗ್ ಮಾಡಿ ಏನು ನಡೆದಿದೆ ಇದರಿಂದ ಅನ್ನುವಂಥ ಆಯಾಮದಲ್ಲೂ ಕೂಡ ಸದ್ಯ NIA ತನಿಖೆಯನ್ನು ಚುರುಕುಗೊಳಿಸಿದೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ಮತ್ತೊಬ್ಬ ವ್ಯಕ್ತಿ ಬಲಿಯಾಗಿದ್ದಾರೆ. 37 ವರ್ಷದ ಗೋವಿಂದ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಹಾಸನ ಸಿದ್ದೇಶ್ವರ ನಗರದಲ್ಲಿ ನಡೆದಿರುವಂತಹ ದುರ್ಘಟನೆ ಇದು. ಪಾಪ ಆಟೋ ಓಡಿಸ್ಕೊಂಡು ಜೀವನ ನಡೆಸ್ತಾ ಇದ್ದಂಥ ಗೋವಿಂದ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಆಟೋದಲ್ಲೇನೆ ಆಸ್ಪತ್ರೆಗೆ ತೆರಳಿರ್ತಾರೆ, ಆಗ ಅಲ್ಲೇ ಅವರು ಮೃತಪಟ್ಟಿದ್ದಾರೆ. ನೋಡಿ, ಯಾಕಂತಂದರೆ ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಹಾಸನದಲ್ಲಿ 17 ಜನ ಹಾರ್ಟ್ ಅಟ್ಯಾಕ್ನಿಂದಲೇ ಮೃತಪಟ್ಟಿದ್ದಾರೆ. ಆಮೇಲೆ ಈಗ ನಾವು ಫೋಟೋದಲ್ಲಿ ತೋರಿಸ್ತಾ ಇದ್ದೀವಲ್ಲ, ಆಟೋ ಡ್ರೈವರು, ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾ ಇದ್ದಂಥ ವ್ಯಕ್ತಿ, ಆತ ಆಸ್ಪತ್ರೆಯಲ್ಲಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಒಂದು ತಿಂಗಳ ಅಂತರದಲ್ಲಿ ಹೆಚ್ಚು ಕಡಿಮೆ 17 ಜನ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಈಗ ಎಗೇನ್ ಮತ್ತೊಬ್ಬ ವ್ಯಕ್ತಿ ಮೃತಪಟ್ಟಿದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ಒಂದು ಅಮಾನವೀಯ ಕೃತ್ಯ ನಡೆದಿದೆ. ಸಾಕು ನಾಯಿಯ ಕತ್ತು ಸೀಳಿ ಮಹಿಳೆಯೊಬ್ಬಳು ಕೊಲೆ ಮಾಡಿದ್ದಾಳೆ. ವಾಮಾಚಾರಕ್ಕೆ ನಾಯಿ ಹತ್ಯೆ ಮಾಡಿರುವಂತಹ ಅನುಮಾನ ವ್ಯಕ್ತವಾಗಿದ್ದು, ಚಿನ್ನಪ್ಪ ಲೇಔಟ್ನ ಈ ಬೆಲ್ಲಾಟ್ ಅಪಾರ್ಟ್ಮೆಂಟ್ನಲ್ಲಿ ಈ ಘಟನೆ ನಡೆದಿದೆ. 4 ದಿನಗಳ ಹಿಂದೆ ನಾಯಿಯ ಕತ್ತನ್ನು ಕುಯ್ದು ಹತ್ಯೆ ಮಾಡಲಾಗಿದ್ದು, ಪಶ್ಚಿಮ ಬಂಗಾಳದ ತ್ರಿಪರ್ಣಾ ಪಾಯ್ಕ್ ಅನ್ನುವಂಥ ಮಹಿಳೆ ಈ ಕೃತ್ಯ ಎಸಗಿದ್ದಾಳೆ. ಹತ್ಯೆಯ ನಂತರ ನಾಯಿಯನ್ನ ಬಟ್ಟೆಯಿಂದ ಸುತ್ತಿ ಇಟ್ಟಿದ್ದಾಳೆ. ನಾಯಿಯ ಶವದ ಸುತ್ತ ಶ್ರೀಯಂತ್ರವನ್ನ ಬರೆಯಲಾಗಿತ್ತು. ಸದ್ಯ ಘಟನಾ ಸ್ಥಳಕ್ಕೆ ಬಿಬಿಎಂಪಿ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲಿಸಿದ್ದಾರೆ. ಮಹದೇವಪುರ ಪೊಲೀಸ್ ಠಾಣೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ.
ನಾನು ಸಾಧನಾ ಹೆಗ್ಡೆ ಅಂತ, ಸಹವರ್ತಿನ್ ಅನಿಮಲ್ ವೆಲ್ಫೇರ್ ಟ್ರಸ್ಟ್ ಫೌಂಡರ್. ಈಗ ಆಕ್ಮೆ ಬ್ಯಾಲೆ ಮಹದೇವಪುರನಲ್ಲಿ ಏನು ಕೇಸ್ ಬಂದಿದೆ ಅಬೌಟ್ ಅನಿಮಲ್ ಸ್ಯಾಕ್ರಿಫೈಸ್, 2 ದಿನ ಆಗಿದೆ ಐಡೆಂಟಿಫೈ ಮಾಡಿ ಡಿಕಂಪೋಸ್ ಬಾಡಿನ ಎಮ್ಮನ ತ್ರಿಪರ್ಣ ನಾಯಕನು ಅವ್ರ ಮನೆಯಲ್ಲಿ ಐಡೆಂಟಿಫೈ ಮಾಡಿ. ಆದರೆ ಇನ್ನೂ ಪೊಲೀಸ್ ಆಕ್ಷನ್ ಅಷ್ಟು ಆಕ್ಟಿವ್ ಆಗಿ ನಮಗೆ ಕಾಣಿಸ್ತಾ ಇಲ್ಲ. PM report submit ಮಾಡಿದೀವಿ. ನಾಯಿದು ಥ್ರೋಟ್ ಸ್ಲಿಟ್ ಆಗಿದೆ, ಬೋನ್ಸ್ ಫ್ರಾಕ್ಚರ್ ಆಗಿದೆ, ಸ್ಟಾರ್ವೇಷನ್ ಇದೆ ಅಂತ ಔಟ್ಕಮ್ ಬಂದಿದೆ. ಹಾಗೇನೆ ಅದು ಎರಡು ನಾಯಿ ಯಾವುದು ಮನೆಯಲ್ಲಿತ್ತು, ಅದೂ ಅಷ್ಟೇನೆ ಫುಲ್ಲು ಸ್ಟಾರ್ವೇಷನ್ ಅಲ್ಲಿ ಒದ್ದಾಡ್ತಿತ್ತು ಅಂತ.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ರಣಮಳೆಗೆ ಬೆಳಗಾವಿಯಲ್ಲಿ ನದಿಗಳು ಮೈದುಂಬಿ ಹರಿತಾ ಇದೆ. ಘಟಪ್ರಭಾ, ಮಲಪ್ರಭಾ, ವೇದಗಂಗಾ, ದೂದ್ಗಂಗಾ, ಕೃಷ್ಣಾ, ಪಂಚಗಂಗಾ, ಹಿರಣ್ಯಕೇಶಿ, ಮಾರ್ಕಂಡೇಯ ನದಿಗಳು ಆರ್ಭಟಿಸ್ತಾ ಇದ್ದು ಸೇತುವೆಗಳು ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಇನ್ನು ದೂದ್ಗಂಗಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವಂತಹ ಸೇತುವೆ ಮುಳುಗಡೆಯಾಗಿದ್ದು ಜಮೀನುಗಳಿಗೆ ನೀರು ನುಗ್ಗಿ ರೈತರು ಕಂಗಾಲಾಗಿದ್ದಾರೆ.
ಈ ಕುರಿತು ನಮ್ಮ ಚಿಕ್ಕೋಡಿಯ ಪ್ರತಿನಿಧಿ ಪ್ರಶಾಂತ್ ಸತ್ತಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಮಹಾರಾಷ್ಟ್ರ ಹಾಗೂ ಚಿಕ್ಕೋಡಿ ಉಪವಿಭಾಗದಲ್ಲಿ ಕಳೆದ 10 ದಿನಗಳಿಂದ ಆರಿದ್ರ ಮಳೆ ಸಾಕಷ್ಟು ರೀತಿಯಾಗಿ ಇಲ್ಲಿ ಅವಾಂತರವನ್ನ ಸೃಷ್ಟಿಸಿರುವಂಥದ್ದು. ಏನು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಏನು ಕಾರದ್ಗ ಹಾಗೂ ಏನು ಭೋಜ್ ಗ್ರಾಮದ ಸಂಪರ್ಕ ಕಲ್ಪಿಸುವಂತಹ ಕೆಳ ಹಂತದ ಸೇತುವೆ ಹಂತದಲ್ಲಿ ನಾನಿದ್ದೇನೆ. ತಾವು ಸಹ ಈ ಒಂದು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಏನು ನಾ ಇರುವಂತ ಏನು ಸ್ಥಳ ಏನಿದೆ ಇದು ಕಾರದಗ ಗ್ರಾಮದಲ್ಲಿ ಇರುವಂತಹ ಏನು ಸೇತುವೆ. ಆ ಭಾಗ ಮತ್ತೊಂದು ನನ್ನ ಬಲಭಾಗದಲ್ಲಿ ಇರುವಂತದ್ದು ಭೋಜ್ ಗ್ರಾಮಕ್ಕೆ ಸಂಪರ್ಕಿಸುವಂತಹ ರಸ್ತೆ. ಆ ರಸ್ತೆಗೆ ಇರುವಂತದ್ದು ಒಂದು ಕೆಳ ಇಲ್ಲಿ ನಿರ್ಮಿಸಿರುವಂತದ್ದು. ಏನು ಆರಿದ್ರ ಮಳೆಯ ಅವಾಂತರಕ್ಕೆ ಸಾಕಷ್ಟು ರೀತಿಯಲ್ಲಿ ಅಂತಂದ್ರೆ ದೂದ್ಗಂಗಾ ನದಿಗೆ ಸಾಕಷ್ಟು ಪ್ರಮಾಣದ ಒಳ ನೀರು ಹರಿವು ಹೆಚ್ಚಾದ ಹಿನ್ನೆಲೆ ಅಂತಂದ್ರೆ ಸಾಕಷ್ಟು ರೀತಿಯಲ್ಲಿ ನೀರು ಹರಿಯುವ ಕಾರಣ ಎರಡೂ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ಕೆಳ ಹಂತದ ಸೇತುವೆಗಳು ಇಲ್ಲಿ ಮುಳುಗಡೆ ಆಗಿರುವಂತದ್ದು. ಇದಷ್ಟೇ ಅಲ್ಲದೆ ಏನಂತಂದ್ರೆ ನನ್ನ ಎಡಬದಿಯ ದೃಶ್ಯದಲ್ಲಿ ಸಹ ನೋಡ್ತಾ ಇರುವಂತದ್ದು ಏನು ದೂದ್ಗಂಗಾ ನದಿಗೆ ಏನು ನೀರು ಅಪಾರ ಪ್ರಮಾಣ ನೀರು ಹರಿದು ಬರ್ತಾ ಇರುವಂತದ್ದು. ಇಲ್ಲಿ ಬೆಳೆದಿರುವಂತಹ ಮೆಕ್ಕೆಜೋಳ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಸಾಕಷ್ಟು ರೀತಿಯ ಬೆಳೆಗಳಿಗೆ ಏನಂತಂದ್ರೆ ಇಲ್ಲಿ ನದಿಯ ನೀರು ಸಹ ನುಗ್ಗಿರುವಂತದ್ದು. ಈ ನದಿಯ ನೀರು ನುಗ್ಗಿರುವಂತದ್ದು ಸಂಪೂರ್ಣವಾಗಿ ಇಲ್ಲಿ ಬೆಳೆಗಳು ಸಹ ಏನು ಕೊಳೆ ಹಂತುವ ಸ್ಥಿತಿಯಲ್ಲಿ ಇಲ್ಲಿ ನಿರ್ಮಾಣ ಆಗಿರುವಂತದ್ದು. ಸಾವಿರಾರು ರೂಪಾಯಿ ಖರ್ಚು ವೆಚ್ಚದಲ್ಲಿ ಏನು ಬೆಳೆದಂತ ಬೆಳೆಗಳು ಸಂಪೂರ್ಣವಾಗಿ ಇಲ್ಲಿ ಹಾನಿಗಳಾಗಿರುವಂತದ್ದು. ಇದರಿಂದ ರೈತರಿಗೂ ಸಹ ಸಾಕಷ್ಟು ರೀತಿಯಲ್ಲಿ ತೊಂದರೆ ಸಹ ಆಗ್ತಾ ಇರುವಂತದ್ದು. ಇದಷ್ಟೇ ಅಲ್ಲದೆ ಏನಂತಂದ್ರೆ ವಿದ್ಯುತ್ ಕಂಬಗಳಿಗೂ ಸಹ ಏನು ಅರ್ಧದಷ್ಟು ಅಂತಂದ್ರೆ TC ಏನೋ ಇರ್ತದೆ, TCಯು ಸಹ ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಆದ್ರೆ ಸಹ TC ಸಹ ಇಲ್ಲಿ ಸಂಪೂರ್ಣವಾಗಿ ಮುಳುಗಡೆ ಆಗುತ್ತೆ. ಇದರಿಂದ ಏನಂತಂದ್ರೆ ವಿದ್ಯುತ್ ಸಂಪರ್ಕವು ಸಹ ನದಿ ಪಾತ್ರದ ಜನರಿಗೆ ಇಲ್ಲಿ ಕೊರತೆ ಸಹ ಆಗ್ತಾ ಇರುವಂತದ್ದು. ಏನಂತಂದ್ರೆ ನದಿ ಪಾತ್ರದ ಜನರಿಗೆ ಜಿಲ್ಲಾಡಳಿತ ಎಚ್ಚರಿಕೆಯನ್ನ ಸಹ ನೀಡಿರುವಂತದ್ದು. ಯಾವುದೇ ರೀತಿಯಾಗಿ ನದಿ ಪಾತ್ರದ ಜನರು ನದಿಯ ದಡದಲ್ಲಿ ಇಳಿಯದಂತೆ ಸೂಚನೆ ಸಹ ನೀಡಿರುವಂತದ್ದು. ಏನಂತಂದ್ರೆ ಈಗಾಗಲೇ ಬೆಳಗಾವಿ ಜಿಲ್ಲಾಡಳಿತ ಸಂಪೂರ್ಣವಾಗಿ ಪ್ರವಾಹವನ್ನು ಎದುರಿಸಲು ಸಕಲ ರೀತಿಯಾಗಿ ಇಲ್ಲಿ ಸನ್ನದ್ಧವನ್ನು ಸಹ ನಡೆಸಿರುವಂತದ್ದು. ಚಿಕ್ಕೋಡಿಯಿಂದ ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಪ್ರಶಾಂತ್ ಸತ್ತಿ, Ashwaveega News, ಚಿಕ್ಕೋಡಿ.
ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.